ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಸೆಷನಲ್ಲೇ ಈಗಾಗಲೇ ಈ ಒಂದು ಗೆಜೆಟೆಡ್ ಪ್ರೊಬೇಷನರಿ KAS ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನ ಮಾಡಿದರು. ಸೊ ಇಲ್ಲಿ ನಾನು ಈ ಒಂದು 384 KAS ಹುದ್ದೆಗಳಿಗೆ ಎಷ್ಟು ಒಂದು ಅರ್ಜಿಗಳನ್ನು ಸಲ್ಲಿಸಿದ್ದಾರೆ, ಒಂದು ಪ್ರಿಲಿಮಿನರಿ ಎಕ್ಸಾಮ್ಗೆ ಎಷ್ಟು ಮಂದಿ ಹಾಜರಾಗ್ತಾರೆ, ಆಮೇಲೆ ಎಷ್ಟು ಮಂದಿ ಕ್ವಾಲಿಫೈ ಆಗಿ ಮೇನ್ಸ್ಗೆ ಕ್ವಾಲಿಫೈ ಆಗ್ತಾರೆ, ಮೇನ್ಸಲ್ಲಿ ಕ್ವಾಲಿಫೈ ಆದ ಅಭ್ಯರ್ಥಿಗಳು ಇಂಟರ್ವ್ಯೂ ಅಲ್ಲಿ ಎಷ್ಟು ಅಭ್ಯರ್ಥಿಗಳು ಪಾಸ್ ಆಗ್ತಾರೆ, ಫೈನಲ್ ರಿಸಲ್ಟಲ್ಲಿ ಎಷ್ಟು ಜನ ಪಾಸ್ ಆಗ್ತಾರೆ, ಈ ಒಂದು ಎಲ್ಲ ಮಾಹಿತಿಯನ್ನು ಇಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಮತ್ತು ಇದರ ಜೊತೆ ಜೊತೆಗೆ 2015, 2017ರ ಒಂದು ಪ್ರಿಲಿಮ್ಸ್ನಲ್ಲಿ ಎಷ್ಟು ಜನ, ಎಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ರು, ಈ ವರ್ಷ ಎಷ್ಟು ಸಲ್ಲಿಸಿದ್ದಾರೆ ಮತ್ತು ಎಷ್ಟು ಒಂದು ಜನ ಅಟೆಂಡ್ ಆಗ್ಬೋದು, ಪ್ರೊಬ್ಯಾಬಿಲಿಟಿ. ಓಕೆನಾ? ಸೊ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ಇಲ್ಲಿ ಈ ಒಂದು ಕನ್ನಡಪ್ರಭ ವಾರ್ತಾಪತ್ರಿಕೆಯಿಂದ ಈ ಒಂದು ನಮಗೆ ಮಾಹಿತಿ ಲಭ್ಯವಾಗಿದೆ. ಇಲ್ಲಿ ನಿಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಈ ಒಂದು ಸರ್ತಿ ಏನಾಗಿದೆಯಪ್ಪ ಅಂದ್ರೆ ಟೋಟಲ್ ಒಂದು 384 KAS ಹುದ್ದೆಗಳನ್ನು ಆಹ್ವಾನ ಮಾಡಿದ್ದಾರೆ. ಈ ಒಂದು KAS ಹುದ್ದೆಗಳಿಗೆ ಒಟ್ಟು 1.95 ಲಕ್ಷ, ಅಂದರೆ 1,95,000 ಒಂದು ಅರ್ಜಿಗಳನ್ನು ಸಲ್ಲಿಕೆ ಆಗಿದ್ದಾವೆ. ಇಲ್ಲಿ ಅಪ್ರಾಕ್ಸಿಮೇಟ್ಲಿ ಪ್ರತಿಯೊಂದು ಹುದ್ದೆಗೆ 500 ಅಭ್ಯರ್ಥಿಗಳು ಇಲ್ಲಿ ಫೈಟ್ ಮಾಡ್ತಾರೆ. ನೋಡ್ರಿ, ಒಂದು ಪೋಸ್ಟಿಗೆ 500 ಅಭ್ಯರ್ಥಿಗಳು ಫೈಟ್ ಮಾಡ್ತಾರೆ ಅಂದಂಗೆ ಅರ್ಥ. ಓಕೆನಾ? ಅಂದರೆ ಈಗ ಫಾರ್ ಎಕ್ಸಾಂಪಲ್ ಆಗಿ ಇದು 2 ಲ್ಯಾಕ್ ಹಿಡಿದು, ಓಕೆನಾ? ಸೊ ಇದು 400 ಹಿಡಿದ್ರೆ 500 ಅಭ್ಯರ್ಥಿಗಳು ಆಗ್ತಾರೆ. ಓಕೆನಾ? ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಇಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದಿಂದ 4-5 ವರ್ಷಗಳ ಬಳಿಕ ನಡೆಯುತ್ತಿರುವ ಗೆಜೆಟೆಡ್ ಪ್ರೊಬೇಷನರಿ ಈ ಒಂದು ಹುದ್ದೆಗಳ ಒಂದು ನೇಮಕಾತಿಗಾಗಿ ಒಂದು ಆಕಾಂಕ್ಷಿಗಳಿಂದ ಭರ್ಜರಿ ಸ್ಪಂದನೆ ವ್ಯಕ್ತವಾಗಿದೆ.
ಇಲ್ಲಿ 1.95 ಲಕ್ಷ ಅರ್ಜಿಗಳು ಬಂದವ. ಇದರಲ್ಲಿ 310 ಹುದ್ದೆಗಳು RPC, 74 Kalyana Karnataka ಅಂದರೆ ಹೈದರಾಬಾದ್ ಕರ್ನಾಟಕ ಈ ಒಂದು ನೇಮಕಾತಿಗಾಗಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇದಕ್ಕೆ ಟೋಟಲ್ 1.5 ತಿಂಗಳು ಒಂದು ಅವಕಾಶವಿತ್ತು. ಲಾಸ್ಟ್ ಡೇಟ್ ಏಪ್ರಿಲ್ 15 ಇತ್ತು. ಮತ್ತು ಇಲ್ಲಿ ಈ ಒಂದು ಮೇ 5ರಂದ ಪರೀಕ್ಷೆಯನ್ನು ಒಂದು ನಿಯೋಜನೆ ಮಾಡಿದರು. ಬಟ್ ಈ ಒಂದು ಲೋಕಸಭಾ ಚುನಾವಣೆಯಿಂದ ಅದನ್ನು ಜುಲೈ 7ಕ್ಕೆ ಮುಂದೂಡಿದ್ದಾರೆ. ಓಕೆನಾ? ಸೊ ಇದೊಂದು ಲೇಟೆಸ್ಟ್ ಅಪ್ಡೇಟ್ ಆಯಿತು. ಸೊ ಬಟ್ ಇನ್ನೂ ಈ ಒಂದು ಎಕ್ಸ್ಟ್ರಾ ಮಾಹಿತಿಗೆ ಹೋಗೋದಾದರೆ ಇಲ್ಲಿ ನೋಡಿ, ಇಲ್ಲಿ ಒಂದು ಪ್ರೊಬ್ಯಾಬಿಲಿಟಿಗೆ ಈ ಒಂದು ಪ್ರಿಲಿಮಿನರಿ ಎಕ್ಸಾಮ್ಗೆ ಎಷ್ಟು ಮಂದಿ ಹಾಜರಾಗ್ಬೋದು? ಒಂದು ಅಪ್ರಾಕ್ಸಿಮೇಟ್ಲಿ 70 to 75% ಹಿಡಿದ್ರೆ ಈಗ 1.95 ಲಕ್ಷ ಜನ ಏನಪ್ಪ ಅಪ್ಲೈ ಮಾಡ್ಯಾರ. ಈ ಥರದ್ದೊಂದು 70% ಹಿಡಿದ್ರೆ ಆರ್ 75% ಹಿಡಿದ್ರೆ 1.3 lakh to 70 to 75% ಇಷ್ಟು ಹಿಡಿದ್ರ ನಂತರ ಏನಂತಾರ, 70 to 75 ಹಿಡಿದ್ರೆ 1 ಲ್ಯಾಕ್ ಒಂದು 36,000 to 1 lakh ಒಂದು 40,000 ಇಷ್ಟು ಒಂದು ಅಭ್ಯರ್ಥಿಗಳು ಒಂದು ಅಟೆಂಡ್ ಆಗ್ಬೋದು. ಅಂದರೆ ಪ್ರತಿ ಹುದ್ದೆಗೆ 350ರಿಂದ 350 ಅಭ್ಯರ್ಥಿಗಳು ಫೈಟ್ ಆಗ್ತಾರಂತ ಅರ್ಥ. ಇದರಲ್ಲಿ ಮೇನ್ಸ್ ಎಕ್ಸಾಮ್ಗೆ ಎಷ್ಟು ಮಂದಿ ಎಲಿಜಿಬಲ್ ಆಗ್ತಾರೆ? 1.95 ಲಕ್ಷದಲ್ಲಿ ಮೇನ್ಸ್ ಎಕ್ಸಾಮ್ ಎಷ್ಟು ಮಂದಿ ಬರೀತಾರಪ್ಪ? ಓನ್ಲಿ 5760. ಅಂದರೆ ಒಂದು ಹುದ್ದೆಗೆ 15 ಮಂದಿ ಫೈಟ್ ಮಾಡ್ತಾರೆ. ನೆಕ್ಸ್ಟ್ ಇಂಟರ್ವ್ಯೂಗೆ ಎಷ್ಟು? Mains interview total 1152. ಇಲ್ಲಿ ಒನ್ ಪೋಸ್ಟಿಗೆ ಮೂರು ಹುದ್ದೆಗಳು, ಮೂರು ಮಂದಿ ಅಭ್ಯರ್ಥಿ. ನೆಕ್ಸ್ಟ್ ಫೈನಲ್ ರಿಸಲ್ಟ್ ಏನು ಬರ್ತದಪ್ಪ?
1:1 ಅಂದರೆ 384 ಪೋಸ್ಟ್. ಓಕೆನಾ? ಇದೊಂದು ಪ್ರೊಸೆಸ್ಸು. ಇದು ಈ ವರ್ಷ ಒಂದು ಆಗುವ ಒಂದು ಸಂಭಾವನೆ ಐತೆ. ನಾರ್ಮಲಾಗಿ ಈಗ 100% ಈಗ 1.95 ಲಕ್ಷ ಅಪ್ಲೈ ಮಾಡ್ಯಾರ ಅಂದ್ರೆ ಅದರಲ್ಲಿ ಕೆಲವೊಂದು ಜನ ಇರ್ತಾರೆ, ಸುಮ್ಮನೆ ಒಂದು ಹೇಳಲಿಕ್ಕೆ ಎಲ್ಲರಿಗೆ ನಾನು KAS apply ಮಾಡಿದ್ದೀನಿ, ನಾನು ಈ ಒಂದು KAS exam ಕಟ್ಟಿದ್ದೀನಿ. ಎಷ್ಟೋ ಜನ ಎಕ್ಸಾಮೇ ಅಟೆಂಡ್ ಮಾಡಲ್ಲ. ಅದರಲ್ಲೇ ಕೆಲವೊಂದು ಜನ ಏನಿರ್ತಾರಪ್ಪ, ಏನೋ ಒಂದು ಕಾರಣಾಂತರಗಳಿಂದ ಎಕ್ಸಾಮನ್ನು ಅಟೆಂಡ್ ಮಾಡೋಕ್ಕಾಗಲ್ಲ, ಕೆಲವೊಂದು ಜನ ಸ್ಟಡಿ ಆಗಿರಲ್ಲ. ಓಕೆನಾ? ಈ ಥರ ಒಂದು ತುಂಬ ಕಾರಣಾಂತರಗಳಿಂದ ತುಂಬ ಒಂದು ಅಭ್ಯರ್ಥಿಗಳು ಒಂದು ಅಟ್ಲೀಸ್ಟ್ ಕಮ್ಮಿ ಕಮ್ಮಿ 70% ಅಂದರೆ ಒಂದು 25 to 30% ಆದ್ರೂ ಅಲ್ಲಿ ಅಟೆಂಡ್ ಮಾಡಲ್ಲ. ಲೆಸ್ ದ್ಯಾನ್ 50% ಅಭ್ಯರ್ಥಿಗಳು ಒಂದು ಪ್ರಿಪ್ರೇಷನ್ ಇರ್ತಾರೆ. ಇಲ್ಲಿ 1.95 ಲಕ್ಷದಲ್ಲಿ 1 ಲಕ್ಷನೂ ಪ್ರಿಪ್ರೇಷನ್ ಮಾಡೋರು ಇರಲ್ಲ. ಅದರಲ್ಲಿ 1 ಲಕ್ಷಕ್ಕಿಂತ ಕಮ್ಮಿನೇ ಪ್ರಿಪ್ರೇಷನ್ ಮಾಡೋರು ಇರ್ತಾರೆ. ಪ್ರಿಪ್ರೇಷನ್ ಮಾಡ್ತಾರೆ ಎಲ್ಲರೂ, ಆದ್ರೆ KAS ಅಂತಾನೆ ಪ್ರಿಪ್ರೇಷನ್ ಮಾಡುವ ಅಭ್ಯರ್ಥಿಗಳು ತುಂಬ ಕಮ್ಮಿ. ಸೊ ಇಲ್ಲಿ ಈ ಒಂದು ಡೇಟಾ 70-75% ಅಂತ ಹೇಳಿದ್ವಿ. ಇದನ್ನು ಯಾವ ಒಂದು ಆಧಾರ ಮೇಲೆ ತೊಗೊಂಡಿವಪ್ಪ ಅಂದ್ರೆ 2017ನೇ ಸಾಲಿನಲ್ಲಿ ಓನ್ಲಿ 106 ಈ ಒಂದು KAS ಹುದ್ದೆಗಳಿಗೆ ಎಷ್ಟು 1.65 ಲಕ್ಷ ಇಷ್ಟು ಅರ್ಜಿಯನ್ನು ಸಲ್ಲಿಸಿದರು. ಅದರ ಪರೀಕ್ಷೆಗೆ ಎಷ್ಟು ಮಂದಿ ಅಟೆಂಡ್ ಆಗ್ಯಾರಪ್ಪ? 83,716 ಅಂತ. ಓನ್ಲಿ 50% ಮಂದಿನೇ ಅಟೆಂಡ್ ಆಗಿಲ್ಲ. ವಿಚಾರ ಮಾಡಿರಿ. ಅಂದರೆ ಈಗ 1.95 ಹಿಡಿದ್ರೆ ಮ್ಯಾಕ್ಸಿಮಮ್ ಅಂದ್ರೆ 1 ಲಕ್ಷ ಮಂದಿ ಅಟೆಂಡ್ ಆಗ್ತಾರೆ ಅಂದಂಗೆ. ಸೊ ಅಷ್ಟೂ ಬೇಡಪ್ಪ. ಅವಾಗ 2017 ಎಕ್ಸಾಮ್ದಂದ್ರೆ ಒಂದು ಕೆಲವೊಂದು ಕಾರಣಾಂತರಗಳಿಂದನೂ ಸ್ವಲ್ಪ ಅದನ್ನು ಕೆಲವೊಂದು ಜನ ಅಟೆಂಡ್ ಆಗಿಲ್ಲ. ಬಟ್ ಈ ಸಲ ಇನ್ನೂ ಜಾಸ್ತಿ ಆಗ್ತಾರೆ ಅಂದ್ರೆ 70% ಇಡ್ರಿ. ಓಕೆನಾ? ಮತ್ತು ಇದರ ಜೊತೆಗೆ 2015ರಲ್ಲಿ 428 ಪೋಸ್ಟ್ ಇದ್ದು, ಅವಾಗ 2.31 ಲ್ಯಾಕ್ ಇಷ್ಟು ಅಭ್ಯರ್ಥಿಗಳು ಅಪ್ಲೈ ಮಾಡಿದ್ದು. ಒಟ್ಟು ಎಷ್ಟು ಮಂದಿ ಅಟೆಂಡ್ ಆಗಿರೋ? 1,31,110, ಅಂದರೆ ಅಪ್ರಾಕ್ಸಿಮೇಟ್ಲಿ 56 to 57% ಇಷ್ಟು ಅಭ್ಯರ್ಥಿಗಳು ಅಟೆಂಡ್ ಆಗಿದ್ದರು. ಸೊ ಆನ್ the basis ಈ ಒಂದು ಹಿಂದಿನ ಒಂದು ಪರೀಕ್ಷೆಗಳನ್ನು ತೆಗೆದುಕೊಂಡಾಗ ಒಂದು ಅಟ್ಲೀಸ್ಟ್ 50 to 60% attend ಆಗುವ ಸಾಧ್ಯತೆ ಇದೆ. ಸೊ ನಾವು ಈ ಸಲ ಒಂದು 70 ಅಂತ ಹಿಡಿಯೋಣ, ಯಾಕೆಂದರೆ ನಮ್ಮೆಲ್ಲ ಅಭ್ಯರ್ಥಿಗಳು ಎಕ್ಸಾಮ್ಗೆ ರೆಡಿ ಅಂತಾರಂತ ತಿಳಿದುಕೊಳ್ಳೋಣ, ಓಕೆನಾ? ಸೊ ಇದೊಂದು ಒಂದು ಲೇಟೆಸ್ಟ್ ಮಾಹಿತಿ ಆಗಿತ್ತು. ಏನಪ್ಪ ಅಂದ್ರೆ ತುಂಬ ಅಭ್ಯರ್ಥಿಗಳು ಕೇಳ್ತಾಯಿದ್ರು, ಸರ್ KASಗೆ ಎಷ್ಟು ಅರ್ಜಿಗಳು ಬಂದಿದ್ದಾವೆ, ಎಷ್ಟಿಲ್ಲ ಅಂತ ತುಂಬ ಕೇಳ್ತಾಯಿದ್ರು. ಸೊ ಇದೊಂದು ಒಂದು ಈ ಒಂದು KAS ಅರ್ಜಿಗಳ ಒಂದು ಈ ಒಂದು ಎಷ್ಟು ಅರ್ಜಿಗಳು ಅಪ್ಲೈ ಆಗಿದ್ದಾವೆ, ಎಷ್ಟು ಒಂದು ಅಭ್ಯರ್ಥಿಗಳು ಮೇನ್ಸ್ ಎಕ್ಸಾಮ್ಗೆ ಕ್ವಾಲಿಫೈ ಆಗ್ತಾರೆ, ಇಂಟರ್ವ್ಯೂಗೆ ಎಷ್ಟು ಕ್ವಾಲಿಫೈ ಆಗ್ತಾರೆ, ಓಕೆನಾ? ಸೊ ಇದೊಂದು ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರದ ಒಂದು ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.